ಎಸ್, ಪವಿತ್ರಾಗೌಡ ಮನೆಯಲ್ಲಿ ಸ್ಥಳ ಮಹಜರು ಮುಂದುವರೆದಿದೆ. ದರ್ಶನ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪವಿತ್ರಾಗೌಡ ಮನೆಯಲ್ಲಿ ಪೊಲೀಸರು ಸ್ಥಳ ಮಹಜರು ನಡೆಸ್ತಾ ಇದ್ದಾರೆ. RR ನಗರದ ಪವಿತ್ರಾಗೌಡ ನಿವಾಸದಲ್ಲಿ ನಡೀತಾ ಇರುವಂತಹ ಸ್ಥಳ ಮಹಜರು ಕಾರ್ಯ. ಕೊಲೆಯ ದಿನ ಪವಿತ್ರ ಧರಿಸಿದ್ದ ಚಪ್ಪಲಿ, ಬಟ್ಟೆ ಹಾಗೆ ಇನ್ನಿತರೆ ವಸ್ತುಗಳ ಶೋಧ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಪವಿತ್ರ ಪವನ್‌ನನ್ನ ಕರೆದೊಯ್ದು ಸ್ಥಳ ಮಹಜರು ಮಾಡ್ತಿದ್ದಾರೆ ಅಧಿಕಾರಿಗಳು. ಪವಿತ್ರ ಹಾಗೆ ಪವನ್ ಇಬ್ಬರನ್ನು ಕೂಡ ಕರೆದುಕೊಂಡು ಹೋಗಿದ್ದಾರೆ. ಪವಿತ್ರ ಮನೆಯಲ್ಲಿ ಸಾಕ್ಷಿಗಳನ್ನ ಸದ್ಯಕ್ಕೆ ಸೀಸ್ ಮಾಡಿಕೊಳ್ತಾ ಇದ್ದಾರೆ ಪೊಲೀಸರು. ಕೊಲೆ ನಂತರ ನೇರವಾಗಿ ಪವಿತ್ರಾಗೌಡ ಮನೆಗೆ ಹೋಗಿದ್ರು. ರೇಣುಕಾಸ್ವಾಮಿ ಮೇಲೆ ಮೊದಲು ಹಲ್ಲೆ ನಡೆಸಿದ್ದೇ ಪವಿತ್ರ ಅಂತ ಕೂಡ ಹೇಳಲಾಗಿದೆ. ರೇಣುಕಾಸ್ವಾಮಿ ಪವಿತ್ರ ಕಾಲಿಗೆ ಬಿದ್ದು ತಪ್ಪಾಯ್ತು ಅಂತ ಕ್ಷಮೆ ಕೂಡ ಕೇಳಿದ್ದ. ಸೊ ಹೀಗಾಗಿ ಆ ಸಂದರ್ಭದಲ್ಲಿ ರೇಣುಕಾಸ್ವಾಮಿಯ ರಕ್ತದ ಕಲೆಗಳು ಪವಿತ್ರಾಳ ಬಟ್ಟೆ ಹಾಗೆ ಚಪ್ಪಲಿಗೆ ಅಂಟಿರುವ ಸಾಧ್ಯತೆ ಕೂಡ ಇದೆ. ಸೊ ಹೀಗಾಗಿ ಪವಿತ್ರಾಗೌಡ ಮನೆಯಲ್ಲಿ ಶೋಧ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಸ್ಥಳ ಮಹಜರು ಕೂಡ ನಡೀತಾ ಇರುವಂತದ್ದು. ಸದ್ಯಕ್ಕೆ ಏನೆಲ್ಲ ವಶಪಡಿಸಿಕೊಂಡಿದ್ದಾರೆ ಅನ್ನೋದರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕು. ಅಂಡ್ ಇನ್ನೊಂದು ಘಟನೆ ನಡೆದು ಇಷ್ಟು ದಿನಗಳಾದ ಮೇಲೆ ಸ್ಥಳ ಮಹಜರು ಮಾಡ್ತಿದ್ದಾರೆ. ಎಂತಹ ದಡ್ರೆ ಆಗ್ಲಿ, ಇಂತಹ ಕೃತ್ಯಗಳನ್ನ ಎಸಗಿ ಬಂದ ತಕ್ಷಣ ಆ ವಸ್ತುಗಳನ್ನ ಬಿಸಾಡೋದು ಅಥವಾ ಸುಟ್ಟಾಕೋದು ಅಥವಾ ಸ್ವಚ್ಛಗೊಳಿಸೋದು ಯಾವುದೋ ಒಂದು ಮಾಡಿರ್ತಾರೆ. ಈಗ ಪವಿತ್ರಾಗೌಡ ಮನೆಯಲ್ಲೂ ಕೂಡ ಬಟ್ಟೆ ಹಾಗೆ ಚಪ್ಪಲಿ, ಶೂಗಳನ್ನ ವಾಶ್ ಮಾಡಿರಬಹುದು. ಏನು ಸಾಕ್ಷ್ಯಗಳು ಸಿಗುತ್ತೆ ಪೊಲೀಸರಿಗೆ? ಇಷ್ಟು ದಿನಗಳಾದ ಮೇಲೆ ಸ್ಥಳ ಮಹಜರು ಮಾಡ್ತಾ ಇರೋದು ಸರಿನಾ ತಪ್ಪಾ? ಸೊ ಈ ಒಂದು ಆಂಗಲ್ನಲ್ಲೂ ಕೂಡ ಪ್ರಶ್ನೆ ಎದುರಾಗ್ತಾ ಇದೆ. ಸದ್ಯಕ್ಕೀಗ ಪವಿತ್ರಾಗೌಡ ಮನೆಯಲ್ಲಿ ಸ್ಥಳ ಮಹಜರು ಕೂಡ ನಡೀತಾ ಇರುವಂಥದ್ದು. RR ನಗರದ ಪವಿತ್ರಾಗೌಡ ನಿವಾಸದಲ್ಲಿ ಪವಿತ್ರ ಹಾಗೆ ಪವನ್ ಇಬ್ಬರನ್ನು ಕೂಡ ಕರೆದುಕೊಂಡು ಹೋಗಿದ್ದಾರೆ ಪೊಲೀಸರು. ಒಂದು ಕಡೆ ಚಿತ್ರದುರ್ಗದಲ್ಲಿ 4 ಮಂದಿ ಆರೋಪಿಗಳನ್ನ ಕರೆದುಕೊಂಡು ಹೋಗಿ ಸ್ಥಳ ಮಹಜರು ಕೂಡ ನಡೆಸ್ತಾ ಇದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಾಕಷ್ಟು ಬೆಳವಣಿಗೆಗಳಾಗ್ತಿದೆ. ರೇಣುಕಾಸ್ವಾಮಿ ಕೊಲೆಯಾದಂತಹ ದಿನ ಪವಿತ್ರಾಗೌಡ ಯಾವ ಬಟ್ಟೆಯನ್ನ ಧರಿಸಿದ್ರು, ಯಾವ ಚಪ್ಪಲಿ ಹಾಕಿದ್ರ, ಶೂ ಹಾಕಿದ್ರ? ಯಾಕಂದ್ರೆ ಶೆಡ್ನಿಂದ ನೇರವಾಗಿ ಪವಿತ್ರ ಬಂದಿದ್ದು ತನ್ನ ಮನೆಗೇನೆ. ಉಳಿದವರು ಮೈಸೂರಿಗೆ ಹೋದ್ರು ಕೂಡ ಪವಿತ್ರಾಗೌಡ ಮಾತ್ರ ಬಂದಿದ್ದು RR ನಗರದ ತನ್ನ ನಿವಾಸಕ್ಕೆ. ಸೊ ಹೀಗಾಗಿ ಏನಾದರೂ ಸಾಕ್ಷ್ಯಗಳು ಸಿಗಬಹುದಾ? ರೇಣುಕಾಸ್ವಾಮಿಯ ರಕ್ತದ ಕಲೆಗಳೇನಾದ್ರೂ ಅಂಟಿಕೊಂಡಿರಬಹುದಾ? ಆತನ ಕೂದಲೇನಾದ್ರೂ ಅಂಟಿಕೊಂಡಿರಬಹುದಾ? ಯಾಕಂದ್ರೆ ಆತ ಪವಿತ್ರಾಳ ಕಾಲಿಗೆ ಬಿದ್ದು ಕೇಳ್ಕೊಂಡಿದ್ದಾನೆ, ತಪ್ಪಾಯ್ತು, ಕ್ಷಮಿಸ್ಬಿಡಿ, ಬಿಟ್ಬಿಡಿ ನನ್ನ ದಯವಿಟ್ಟು ಅಂತ ಹೇಳಿ ರೇಣುಕಾಸ್ವಾಮಿ ಗೋಗರ್ದಿದ್ದಾನೆ.
ಈ ಸಂದರ್ಭದಲ್ಲಿ ಆತನ ರಕ್ತದ ಕಲೆಗಳೇನಾದ್ರೂ ಪವಿತ್ರಾಳ ಡ್ರೆಸ್ಗೋ ಅಥವಾ ಚಪ್ಪಲಿ ಶೂಗೋ ಅಂಟ್ಕೊಂಡಿರಬಹುದು ಅನ್ನೋ ಅನುಮಾನಗಳಿರೋದು. ಅನುಮಾನ ಇದ್ರೂ ಕೂಡ, ಒಂದು ವೇಳೆ ರಕ್ತದ ಕಲೆ ಅಂಟ್ಕೊಂಡಿದ್ರು ಕೂಡ ಯಾರು ಅದನ್ನ ಸುಮ್ಮನೆ ಬಿಡ್ತಾರೆ? ತಕ್ಷಣ ಬಂದು ವಾಶ್ಗೋ ಅಥವಾ ಆ ಬಟ್ಟೆನೇ ಸುಟ್ಟಾಕಿರಬಹುದು ಅಥವಾ ಬೇರೆ ಕಡೆ ಬಿಸಾಕಿರಬಹುದು. ಕಾದು ನೋಡಬೇಕು. ಪವಿತ್ರಾಳ ಮನೆಯಲ್ಲಿ ಇವತ್ತು ಏನೆಲ್ಲ ಸಾಕ್ಷ್ಯಗಳನ್ನ ಪೊಲೀಸರು ವಶಪಡಿಸಿಕೊಳ್ಳಲಿದ್ದಾರೆ, ಏನೆಲ್ಲ ಸಿಗುತ್ತೆ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕು. ಸದ್ಯ ಪವಿತ್ರ ಮನೆಯಲ್ಲಿ ಪೊಲೀಸರು ಪವಿತ್ರ ದಿನ ಧರಿಸಿದ್ದಂತಹ ಬಟ್ಟೆ ಹಾಗೆ ಚಪ್ಪಲಿಯನ್ನ ಸೀಸ್ ಮಾಡಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿದೆ. ಈ ಕುರಿತಾಗಿ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ವಿಶ್ವನಾಥ್, ಸದ್ಯಕ್ಕೆ ಪವಿತ್ರಾಳ ಮನೆಯಲ್ಲಿ ಸ್ಥಳ ಮಹಜರು ಕೂಡ ನಡೀತಾ ಇದೆ. ಆಕೆ ರೇಣುಕಾಸ್ವಾಮಿ ಕೊಲೆ ಮಾಡಿ ನೇರವಾಗಿ ಮನೆಗೆ ಬಂದಿದ್ಲು. ಸೊ ಆ ಸಂದರ್ಭದಲ್ಲಿ ಧರಿಸಿದ್ದಂತಹ ಬಟ್ಟೆ ಹಾಗೆ ಚಪ್ಪಲಿಯನ್ನ ಸೀಸ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಓಕೆ, ಒಂದು ಕಡೆ, ಮತ್ತೊಂದು ಕಡೆ ಯಾರು ತಾನೇ ಹಾಗೆ ಬಿಟ್ಟಿರ್ತಾರೆ? ಆ ಬಟ್ಟೆಯನ್ನ ನಾಶ ಮಾಡಿರಬಹುದಲ್ವಾ, ಅಥವಾ ಸ್ವಚ್ಛಗೊಳಿಸಿರಬಹುದು, ಅಥವಾ ಬೇರೆ ಕಡೆ ಎಲ್ಲೋ ಬಿಸಾಕಿರಬಹುದು. ಈ ಅನುಮಾನಗಳು ಕೂಡ ಇರುವಂಥದ್ದು. ಸೊ ಇಷ್ಟು ದಿನಗಳಾದ ಮೇಲೆ ಸ್ಥಳ ಮಹಜರು ಮಾಡ್ತಾ ಇರೋದು ಕೂಡ ಸರಿಯೋ ತಪ್ಪೋ ಅನ್ನೋದು ಒಂದು ಪ್ರಶ್ನೆ ಕೂಡ ಇರುವಂಥದ್ದು. ಸದ್ಯಕ್ಕೆ ಏನೆಲ್ಲ ವಶಪಡಿಸಿಕೊಂಡಿದ್ದಾರೆ ಪೊಲೀಸರು? ಸ್ಥಳ ಮಹಜರು ಈಗಲೂ ಕೂಡ ನಡೀತಾ ಇದೆಯಾ? ಇನ್ನು ಎಷ್ಟೊತ್ತು ನಡೆಯಲಿದೆ? Overall details.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅನೇಕ ಆರೋಪಿಗಳ ಸ್ಥಳ ಮಹಜರು ಮಾಡುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ A1 ಆರೋಪಿ ಮತ್ತು A3 ಆರೋಪಿ ಪವನ್ ಏನಿದ್ದಾನೆ ಆತನನ್ನ ಕರೆದುಕೊಂಡು ಹೋಗಿ RR ನಗರದಲ್ಲಿರುವಂತಹ ಪವಿತ್ರಾಗೌಡ ಮನೆಯಲ್ಲಿ ಈಗಾಗಲೇ ಸ್ಥಳ ಮಹಜರು ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇರುವಂಥದ್ದು. ಅಂತಂದ್ರೆ ಏನು ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ಕರ್ಕೊಂಡು ಬರ್ತಾರಲ್ಲ, ಆ ಕಿಡ್ನಾಪ್ ಮಾಡಿ ಕರ್ಕೊಂಡು ಬಂದಂತಹ ಸಂದರ್ಭದಲ್ಲಿ ಆ ಶೆಡ್ಗೆ ತೆರಳಿದಂತಹ ಸಂದರ್ಭದಲ್ಲಿ ಅಲ್ಲಿ ನೇರವಾಗಿ ಪವಿತ್ರಾಗೌಡ ಮತ್ತು ದರ್ಶನ್ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ರೇಣುಕಾಸ್ವಾಮಿಯನ್ನ ನೋಡಿದ ತಕ್ಷಣವೇ ಪವಿತ್ರ ತನ್ನ ಚಪ್ಪಲಿಯಿಂದ ಆತನಿಗೆ ಹಲ್ಲೆ ಮಾಡಿದಾಳೆ ಮತ್ತು ಆ ರೇಣುಕಾಸ್ವಾಮಿ ಕೈಕಾಲು ಬಿದ್ರೂ ಕೂಡ ಬಿಟ್ಟಿಲ್ಲ. ಆ ಸಂದರ್ಭದಲ್ಲಿ ಹಲ್ಲೆ ಮಾಡಿ ಅಲ್ಲಿಂದ ಆ ದರ್ಶನ್ ಮತ್ತು ಪವಿತ್ರಾಗೌಡ ತೆರಳಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಪವಿತ್ರಾಗೌಡ ಹಲ್ಲೆ ಮಾಡಿದ್ದಾಳೆ ಎನ್ನಲಾದ ಚಪ್ಪಲಿ ಮತ್ತು ಆಕೆ ಅವತ್ತು ಧರಿಸಿದಂತಹ ವಸ್ತ್ರಗಳೇನಿದೆ ಅವೆಲ್ಲವನ್ನೂ ಕೂಡ ಸೀಸ್ ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇರುವಂಥದ್ದು. ಇನ್ನು ಸ್ಥಳ ಮಹಜರು ಕಾರ್ಯ ನೀವು ಹೇಳಿದ ಹಾಗೆ ಇದುವರೆಗೂ ಕೂಡ ಒಂದು ಕೆಲವು ದಿನಗಳಾಯಿತು ಮರ್ಡರ್ ಆಗಿ, ಈಗ ಸ್ಥಳ ಮಹಜರು ಮಾಡಿದ್ರೆ ಏನಾದರೂ ವಸ್ತುಗಳು ಸಿಗುತ್ತಾ ಮತ್ತು ಕುರುಹುಗಳು ಸಿಗುತ್ತಾ ಅಂತ. ಬಟ್ ಇಲ್ಲಿ ಗೊತ್ತಾಗ್ತಾ ಇರುವಂಥದ್ದು ದರ್ಶನ್ ಒಂದು ಶೂ ಮತ್ತು ಅವರ ಬಟ್ಟೆ ಏನಿದೆ ದರ್ಶನ್ ಅವರ ಆ ಬಟ್ಟೆಯನ್ನು ಕೂಡ ಮತ್ತು ಶೂವನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ಅದರ ಒಂದು ವಾರದಿಂದಲೂ ಕೂಡ ಯಾವುದೇ ರೀತಿಯಲ್ಲೂ ಆ ಬಟ್ಟೆಯಲ್ಲಿ ವಾಶ ಆಗಿರಲಿಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಪವಿತ್ರಾಗೌಡ ಅವರ ಬಟ್ಟೆ ವಾಶ ಆಗಿಲ್ಲ ಅನ್ನೋ ಒಂದು ಪ್ರಾಥಮಿಕ ಅಂಶಗಳು ಏನು ಗೊತ್ತಾಗಿತ್ತು ಪೊಲೀಸರಿಗೆ. ಈ ಹಿನ್ನೆಲೆಯಲ್ಲಿ ಆ ಮನೆಗೆ ಕರೆದುಕೊಂಡು ಹೋಗಿ ಸ್ಥಳ ಮಹಜರು ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇರುವಂಥದ್ದು. ಹೀಗಾಗಿ RR ನಗರದಲ್ಲಿರುವಂತಹ ಮನೆಯಿಂದ ಕೆಲವೊಂದು ವಸ್ತುಗಳನ್ನ ಸೀಸ್ ಮಾಡಿಕೊಂಡು ಪವಿತ್ರ ಅವರಿಗೆ ಸಂಬಂಧಿಸಿದ, ಅಂದ್ರೆ ಕೊಲೆ ನಡೆದ ದಿನದಲ್ಲಿ ಅವರು ಧರಿಸಿದಂತಹ ವಸ್ತುಗಳಾಗಿರ್ಬೋದು, ಅವನ್ನೆಲ್ಲವನ್ನೂ ಕೂಡ. ಇದಕ್ಕೆ ಪ್ರಮುಖ ಕಾರಣ ಏನು ಅಂತಂದ್ರೆ, ಏನಾದರೂ ರಕ್ತದ ಕಲೆಗಳು, ರೇಣುಕಾಸ್ವಾಮಿ ರಕ್ತದ ಕಲೆಗಳು ಅದ್ರ ಮೇಲೆ ಇದೆಯಾ, ಮತ್ತು ಬೆವರಿನ ವಾಸನೆ ಏನಾದರೂ ಅದರ ಮೇಲೆ ಇದೆಯಾ, ಮತ್ತು ಕೂದಲು ಏನಾದರೂ ಸಿಗಬಹುದಾ, ಈ ಹಿನ್ನೆಲೆಯಲ್ಲೂ ಕೂಡ ಆ ಆರೋಪಿಗಳ ಬಳಿ ಇರುವಂತಹ ವಸ್ತುಗಳನ್ನ ಅಲ್ಲಿ ವಶಪಡಿಸಿಕೊಂಡು ಅವುಗಳನ್ನ FSLಗೆ ಕಳುಹಿಸುವಂತಹ ಕೆಲಸ ಆಗುತ್ತೆ. FSL ಟೀಮ್ನಿಂದ ಕೆಲವೊಂದು ವರದಿಗಳನ್ನ ಮತ್ತು ಕೆಲವೊಂದು ಸಾಕ್ಷ್ಯಗಳನ್ನ ಕಲೆಕ್ಟ್ ಮಾಡಿಕೊಂಡು ಅದನ್ನು ಕೂಡ ಸಾಕ್ಷ್ಯಾಧಾರವನ್ನಾಗಿ, ಅಂತಂದ್ರೆ ಸಾಂದರ್ಭಿಕ ಸಾಕ್ಷ್ಯಾಧಾರಗಳು ಮತ್ತು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡುವಂತಹ ಕೆಲಸವನ್ನ ಪೊಲೀಸ್ ಅಧಿಕಾರಿಗಳು ಮಾಡ್ತಾರೆ. ಹೀಗಾಗಿ ಇವತ್ತು ಪವಿತ್ರಾಗೌಡ ಮತ್ತು A3 ಆರೋಪಿ ಪವನ್ ಏನಿದ್ದಾನೆ ಆತನನ್ನ ಕರೆದುಕೊಂಡು ಹೋಗಿ ಸ್ಥಳ ಮಹಜರು ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡಿರುವಂತದ್ದು. ಇದೊಂದು ಭಾಗ. ಇನ್ನು ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಹೊರಗಡೆ ಬಂದಿರುವಂಥದ್ದು. ಅದರಲ್ಲೂ ಕೂಡ ಭೀಕರವಾಗಿ ರೇಣುಕಾಸ್ವಾಮಿಯನ್ನ ಹತ್ಯೆ ಮಾಡಲಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಿದೆ. ಅಂತಂದ್ರೆ ಎದೆಯ ಭಾಗದಲ್ಲಿ ಒದ್ದಿದ್ದಾರೆ, ಇದರಿಂದಾಗಿ ಪಕ್ಕೆಲುಬು ಕೂಡ ಮುರ್ಕೊಂಡು ಹೋಗಿರುವಂಥದ್ದು. ಪಕ್ಕೆಲುಬು ಮುರ್ಕೊಂಡು ಮತ್ತು ಲಂಗ್ಸ್ಗೆ ಅಲ್ಲಿರುವಂತಹ ಎಲುಬು ಚುಚ್ಚಿದ್ರಿಂದ ಆತ ಮೃತಪಟ್ಟಿದ್ದಾನೆ ಮತ್ತು ಗುಪ್ತಾಂಗಕ್ಕೆ ಗಂಭೀರವಾದ ಗಾಯ ಆಗಿರುವಂಥದ್ದು. ಅದೇ ರೀತಿಯಾಗಿ ದೇಹದಲ್ಲಿ ಅನೇಕ ಭಾಗಗಳಲ್ಲಿ ರಕ್ತ ಕೂಡ ಹೆಪ್ಪುಗೊಂಡಿರುವಂಥದ್ದು. ಇನ್ನೊಂದು ಆಯಾಮದಲ್ಲಿ ಏನು ರೇಣುಕಾಸ್ವಾಮಿ ಡೆಡ್ ಬಾಡಿ ಮೇಲೆ ಏನು ಹೊಡೆತದ ಗುರುತುಗಳು, ಅಂದ್ರೆ ಗಾಯದ ಗುರುತುಗಳಿದ್ವಲ್ಲ, ಅವನ್ನು ನೋಡಿದಾಗ ಅಧಿಕಾರಿಗಳು ಕೂಡ ಶಾಕ್ ಆಗಿರುವಂಥದ್ದು. ಅದಾದ ಮೇಲೆ ಕರೆಂಟ್ ಶಾಕ್ ಅನ್ನು ನೀಡಿ ರೇಣುಕಾಸ್ವಾಮಿಯನ್ನು ಕೊಲೆ ಮಾಡಲಾಗಿದೆ ಅನ್ನೋ ಒಂದು ಆರೋಪ ಕೂಡ ಇರುವಂಥದ್ದು. ಈ ಹಿನ್ನೆಲೆಯಲ್ಲೂ ಕೂಡ ಆ ಒಂದು ಕರೆಂಟ್ ಶಾಕ್ ಕೊಡೋದಕ್ಕೆ ಬಳಸಿರುವಂತಹ ಡಿವೈಸ್ ಅನ್ನು ಕೂಡ ಸೀಸ್ ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇರುವಂಥದ್ದು. ಆ ಡಿವೈಸ್ಗಾಗೂ ಹುಡುಕಾಟವನ್ನು ಕೂಡ ನಡೆಸ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಸ್ಥಳ ಮಹಜರು ಕಾರ್ಯದಲ್ಲಿ ಕೆಲವೊಂದು ಸಾಕ್ಷ್ಯಾಧಾರಗಳನ್ನ ಪಡೆದುಕೊಂಡು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿ ಆ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಇನ್ನೊಂದು ಮೂಲದ ಪ್ರಕಾರ ಈಗ ಮತ್ತೆ ಏನು ಈ ಹತ್ಯೆ ನಡೆದಿತ್ತು ಆ ಶೆಡ್ಗೂ ಕೂಡ ಈ ಆರೋಪಿಗಳನ್ನ ಕರ್ಕೊಂಡು ಹೋಗಿ ಪವಿತ್ರಾಗೌಡ, ಪವನ್ ಕರೆದುಕೊಂಡು ಹೋಗಿ ಸ್ಥಳ ಮಹಜರು ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅನ್ನೋದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಏನೇನಾದ್ರೂ ವಸ್ತುಗಳಲ್ಲಿ ಸಿಗಬಹುದಾ ಮತ್ತು ಅಲ್ಲಿರುವಂತಹ CCTV footage ಆಗಿರ್ಬೋದು ಮತ್ತು ಆರೋಪಿಗಳ ಮೊಬೈಲ್ನಲ್ಲಿ ಏನಾದರೂ ದೃಶ್ಯಾವಳಿಗಳು ಸರಿಯಾಗಿದೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಅವರ ಮೊಬೈಲನ್ನು ಕೂಡ ಈಗಾಗಲೇ ಸೀಸ್ ಮಾಡಲಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲೂ ಕೂಡ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ರೇಣುಕಾಸ್ವಾಮಿ ಭೀಕರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಸಾಕ್ಷ್ಯಾಧಾರಗಳನ್ನು ಕಲೆಕ್ಟ್ ಮಾಡಬೇಕು ಆ ಎಲ್ಲಾ ಸಾಕ್ಷ್ಯಾಧಾರಗಳನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ಮುಂದಿನ ದಿನಮಾನಗಳಲ್ಲಿ ತಪ್ಪಿತಸ್ಥರಿಗೆ
ವಿಶ್ವನಾಥ್, ಮತ್ತೊಂದು ಕಡೆ ವಿಶ್ವನಾಥ್, ಈಗ ಮೈಸೂರಲ್ಲೂ ಕೂಡ ಸ್ಥಳ ಮಹಜರು ಮಾಡಲಿದ್ದಾರೆ ಪೊಲೀಸರು ಅನ್ನೋ ಅಪ್ಡೇಟ್ ಸಿಕ್ಕಿರುವಂತದ್ದು. ಮೈಸೂರಿನಲ್ಲಿ ಯಾವಾಗ ಮಹಜರು ಮಾಡಲಿದ್ದಾರೆ? ನಾಳೆನಾ ಅಥವಾ ಇವತ್ತೇ ತೆರಳ್ತಾರಾ? ಅಂಡ್ ದರ್ಶನ್ ಕರೆದುಕೊಂಡು ಹೋಗ್ಬೇಕಾ ಬೇಡವಾ ಅನ್ನೋದ್ರ ಕುರಿತಾಗಿ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಈಗ ಕರೆದುಕೊಂಡು ಹೋಗ್ತಾರಾ ಇಲ್ವಾ ಅಂತ?
ಮಧು, ಖಂಡಿತವಾಗ್ಲು ಈಗಾಗಲೇ ಹತ್ಯೆ ಮಾಡಿದ ನಂತರ ನೇರವಾಗಿ ದರ್ಶನ್ ಅವರು ಮೈಸೂರಿಗೆ ತೆರಳಿದ್ದು ಅನ್ನೋದ್ರ ಮಾಹಿತಿ ಕೂಡ ಸಿಕ್ಕಿತ್ತು. ಅದಾದ ಮೇಲೆ ಏನು ಹತ್ಯೆ ನಡೆದಂತಹ ದಿನ ಆರೋಪಿಗಳು ದರ್ಶನ್ ಅವರಿಗೆ ಕರೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ದರ್ಶನ್ ಕೂಡ ಮೈಸೂರಲ್ಲಿ ಇರ್ತಾರೆ. ಏನು 3 ಜನ 4 ಜನ ಆರೋಪಿಗಳು ಮೈಸೂರಿಗೂ ಕೂಡ ತೆರಳಿದ್ರು ಅನ್ನೋ ಹಿನ್ನೆಲೆಯಲ್ಲೂ ಸಾಕಷ್ಟು ಅನುಮಾನಗಳು ಕೂಡ ಇರುವಂಥದ್ದು. ಹೀಗಾಗಿ ಮೈಸೂರಿಗೆ ಸ್ಥಳ ಮಹಜರು ಮಾಡೋದಕ್ಕೆ ಆರೋಪಿಗಳನ್ನು ಕರೆದುಕೊಂಡು ಹೋಗುವಂತಹ ಸಿದ್ಧತೆಯನ್ನು ಕೂಡ ಅಧಿಕಾರಿಗಳು ಮಾಡ್ಕೊಂಡಿದ್ದಾರೆ. ಆದರೆ ಈ ನಾಳೆ ಅಥವಾ ನಾಡಿದ್ದು ಮೈಸೂರಿಗೆ ಕರೆದುಕೊಂಡು ಹೋಗಿ ಸ್ಥಳ ಮಹಜರು ಮಾಡುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾರೆ. ಆದರೆ ಇಲ್ಲಿ ನಟ ದರ್ಶನ್ ಕರ್ಕೊಂಡು ಹೋಗಬೇಕೋ ಬೇಡವೋ ಅನ್ನೋದು ಅದು ಹಿರಿಯ ಅಧಿಕಾರಿಗಳು ಏನು ಚಿಂತನೆಯನ್ನು ನಡೆಸ್ತಾ ಇರುವಂಥದ್ದು. ಯಾಕಂತಂದ್ರೆ ಅಲ್ಲಿ ಏನಾದರೂ ಲ್ಯಾಂಡ್ ಆರ್ಡರ್ ಸಮಸ್ಯೆ ಆಗ್ಬೋದು ಮತ್ತು ಕಾನೂನಾತ್ಮಕ ಅಲ್ಲಿರುವಂತಹ ಫ್ಯಾನ್ಸ್ಗಳು ಬಂದು ಅಲ್ಲಿ ಗೊಂದಲ ಸೃಷ್ಟಿ ಮಾಡುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ಈ ಹಿನ್ನೆಲೆಯಲ್ಲೂ ಕೂಡ ದರ್ಶನ್ ಒಬ್ಬರನ್ನ ಬಿಟ್ಟು ಬೇರೆ ಆರೋಪಿಗಳೇನಿದ್ದಾರೆ ಮೈಸೂರಿಗೆ ಹೋದವ್ರನ್ನ ಅವ್ರನ್ನೂ ಕೂಡ ಕರೆದುಕೊಂಡು ಹೋಗೋದಕ್ಕೆ ಚಿಂತನೆಯನ್ನು ಕೂಡ ಅಧಿಕಾರಿಗಳು ನಡೆಸ್ತಾ ಇರುವಂಥದ್ದು. ಆದರೆ ನಾಳೆ ಅಥವಾ ನಾಡಿದ್ದಲ್ಲಿ ಮೈಸೂರಿಗೆ ಕರೆದುಕೊಂಡು ಹೋಗುವಂತಹ ಸಾಧ್ಯತೆ ಇರುವಂಥದ್ದು. ಆದರೆ ಇವತ್ತು ಇಲ್ಲಿರುವಂತಹ ಆರೋಪಿಗಳು ಅಂತಂದ್ರೆ ಶೆಡ್ ಮತ್ತು ಪವಿತ್ರಗೌಡ ಮನೆಯಲ್ಲಿ ಈಗಾಗಲೇ ಸ್ಥಳ ಮಹಜರು ಕೂಡ ನಡೆದಿರುವಂಥದ್ದು. ಅಲ್ಲಿರುವಂತಹ ಸಾಕ್ಷ್ಯಾಧಾರಗಳನ್ನು ಕೂಡ ಆ ಕೆಲವೊಂದು ವಸ್ತುಗಳೇನಿದೆ ಅವುಗಳನ್ನು ಕೂಡ ಅಧಿಕಾರಿಗಳು ಸೀಸ್ ಮಾಡಿರುವಂಥದ್ದು. ಒಟ್ಟಾರೆಯಾಗಿ ನಾಳೆ ನಾಡಿದ್ದು ಮೈಸೂರಿನಲ್ಲಿ ಆರೋಪಿಗಳನ್ನ ಕರೆದುಕೊಂಡು ಹೋಗಿ ಸ್ಥಳ ಮಹಜರು ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾರೆ. Madhu.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.